ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. ನಾನು ಬೆಳಗ್ಗೆನೇ ಲಾಕ್ ಚಾಲೂ ಮಾಡಿ ನೋಡಿ. ಬನ್ನಿ, ಇವತ್ತಿನ ಲಾಕ್ನ ಚಾಲೂ ಮಾಡೋಣ. ಇವತ್ತೇನಪ್ಪ ವಿಶೇಷ ಅಂದರೆ, ನಾನು ನೀರು ತುಂಬಾಕತ್ತೀನಿ. ನಾನು ಇಲ್ಲಿಂದ ನೀರು ಅಲ್ಲಿ ಒಯ್ತೀನಿ. ಅಂದ್ರೆ ಒಯ್ದು ಕಿಶಿನ ನಮ್ಮ ಮನ್ಯಾಗ ಇಲ್ಲಿಂದ ಕೊಡಾಕ ಬಿಂದಿಗೆ ತುಂಬ್ಕೊತ ಕಿಶಿನ ನಾನು ಮನೆಗೆ ನೀರು ಒಯ್ತೀನಿ. ಹ್ಯಾಂಗೆ ಒಯ್ತೀನಿ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಕೊಡ ತುಂಬಲಾಕತ್ತೀನಿ ನೋಡಿ. ನೋಡಿ ಫ್ರೆಂಡ್ಸ್, ನಾನು ಇಲ್ಲಿ ನೀರು ತುಂಬಾಕತ್ತೀನಿ ನೋಡಿ. ಈಗ ತುಂಬ್ಕೊಂಡು ಕಿಶಿನ ಬಿಂದಿಗೆ ಬಿಂದಿಗೆ ಆ ಕಡೆ ಒಯ್ತೀನಿ ನಾನು. ಕುಡಿಲಾಕ ನೀರು ಇಲ್ಲ, ಅಂಗಿ ಹಾಕಿ ಚಾನ್ಸಿ ಒಯ್ಲಾಕತ್ತೀನಿ. ಸೋಸಿ ನೀರು ಬಿಂದಿಗೆ ಒಯ್ತೀನಿ ನೋಡಿ. ಹಿಂಗೆ ಒತ್ಕೊಂಡು ಕಿಶಿನ ಒಯ್ತೀನಿ ಒದ್ದಾಕ. ಕಟ್ಕೊಂಡು. ಹಲೋ ಫ್ರೆಂಡ್ಸ್, ನೋಡಿ, ನಾನು ಇಷ್ಟೊಂದು ಕೊಡಾನ ನೀರು ತುಂಬ್ಕೊಂಡು ಬಂದೀನಿ. ನಮ್ಗೆ ನೀರು ಹ್ಯಾಂಗೆ ಬರ್ತದೆ ಅಂದರೆ 2 ದಿನಕ್ಕೊಮ್ಮೆ ಬರುತ್ತೆ. ನಾವು ನಳದ ನೀರೇ ಕುಡಿತೇವೆ, ಬಿಸ್ಲೆರಿ ನೀರು ಕೊಡಲ್ಲ ನಾವು. ಅದಕ್ಕೆ ಇಷ್ಟೊಂದು ನೀರು ತುಂಬ್ಕೊಂಡು ಬಂದೀನಿ. ಮತ್ತು 8 ಗಂಟೆಗೆ ನಮ್ಮ ಹುಡುಗರು ಹ್ಯಾಂಗೆ ನಾಷ್ಟ ಮಾಡಾಕತ್ತಾರೆ ನೋಡಿ. ತತ್ತಿ ಸಾಂಬಾರು ಮತ್ತು ಅನ್ನ ಮಾಡಿದ್ದೀನಿ ಮೊದಲೇ, ಅದು ಉಣಾಕತ್ತಾರೆ ನೋಡಿ. ನಾಷ್ಟ ಮಾಡಿ 5 ಗಂಟೆಗೆ ನಾನು ಎದ್ದಿದ್ದೆ, ಅವಾಗಿಂದ ಮಾಡಾಕತ್ತೀನಿ ಎಲ್ಲ ಕೆಲಸನ. ನೀರು ತುಂಬ್ಕೊಂಡು ಬಂದೀನಿ. ಈಗ 8 ಗಂಟೆ ಆಗಿತ್ತು ಟೈಮು. ನೀರು ಮಜ್ಜಿಗೆ ಮಾಡೀನಿ. ಮಜ್ಜಿಗೆ ಮಾಡಿದಿನ ಬೆಣ್ಣೆ ತೆಗಿಬೇಕು ನೋಡಿ. ಇದನ್ನು ಮೊದಲು ತೆಗ್ದಿದ್ದೀನಿ ಇಷ್ಟೊಂದು ಬೆಣ್ಣೆದ. ತೆಳಗೆ ನೀರು ಹೆಂಗೆ ಹಾಕಿದ್ದೀನಿ ಅಂದರೆ ಇರುವೆ ಭಾಳ ಆಗ್ತಾವೆ. ಮ್ಯಾಲೆ ನಮ್ಮ ಮನ್ಯಾಗ ಫ್ರಿಜ್ ಇಲ್ಲ, ಅದಾಗ ಇರುವೆ ಆಗ್ತಾವ. ಅದಕ್ಕಿಶಿನ ನೀರು ಹಾಕಿಸಿ ನಾನು ಬೆಣ್ಣೆ ಇಡ್ತೀನಿ. ಮತ್ತು ಇದ್ರ ಮೇಲೆ ಹ್ಯಾಂಗೆ ಬೆಣ್ಣೆ ಬಂದಿದೆ ನೋಡಿ. ಈಗ ಬೆಣ್ಣೆನ ತೆಗಿತೀನಿ ನಾನು. ಮುಂದೆಲ್ಲ ಸ್ವಚ್ಛ ಮಾಡ್ಕಿಸಿನ, ಅಂಗಣ ಎಲ್ಲ ಸ್ವಚ್ಛ ಮಾಡ್ಕಿಸಿನ, ಎಲ್ಲ ರಂಗೋಲಿ ಅವು ಹಾಕಿಸಿನ, ಅದೆಲ್ಲ ಕೆಲಸ ಮಾಡ್ಕಿಸಿನ ಇಷ್ಟೊಂದು ಇವತ್ತಿನ ಕೆಲಸ ನಾನು ಮಾಡಾಕತ್ತೀನಿ ನೋಡಿ ಫ್ರೆಂಡ್ಸ. ಇದನ್ನ ಹ್ಯಾಂಗೆ ತೆಗಿಲಾಕತ್ತೀನಿ ಬೆಣ್ಣೆ ಅಂತ. ಈ ಥರ ಎಲ್ಲ ಸ್ವಚ್ಛ ತೆಗಿಬೇಕಾಗುತ್ತೆ. ಅದೇ ಅದೇ ನಾವು ಆರುಸು ನಾನು ನೋಡ್ತೀನಿ ಅನ್ನಕತ್ತಾನ. ಭಾಳ ಕಾಡಿಸ್ತಾರೆ ಹುಡುಗರ್ನ. ಈಗಿನ ಕಾಲದಾಗ ನಾಲ್ಕು ಮಕ್ಕಳು ಯಾವತ್ತೂ ಆಗಬಾರ್ದು ನೋಡ್ರಿ. ಭಾಳ ಕಾಡಿಸ್ತಾರೆ. ಎರಡು ಹುಡುಗರು ಇದ್ದರೆ ಭಾಳ ಚಲೋ ಇರ್ತಾರೆ ಮನುಷ್ಯರಿಗೆ. ನಾಲ್ಕು ಹುಡುಗರಿಗೆ ಜೋಪಾನ ಮಾಡ್ಬೇಕಂದ್ರೆ ನನಗೆ ಭಾಳ ಕಷ್ಟ ಆಗ್ಯದ ನೋಡ್ರಿ. ಇದು ಬಿಸಿ ನೀರಿದೆ ಇದು ನೋಡಿ. ಬೆಣ್ಣೆ ಎಷ್ಟು ಚಂದ ಬಂದಿದೆ, ಗಟ್ಟಿಯಾಗಿ ಹ್ಯಾಂಗೆ ಬೆಣ್ಣೆ ಬಂದಿದೆ ನೋಡಿ. ನೋಡಿ ಬೆಣ್ಣೆ. ಪ್ರತಿದಿನ ನಾನು ಇಷ್ಟೊಂದು ಬೆಣ್ಣೆನ ತೆಗಿತೀನಿ.
ಇದು 3 ದಿವ್ಸದಿಂದ ಬೆಣ್ಣೆ ನೋಡಿ. 3 ದಿವ್ಸನಾಗ ಇಷ್ಟೊಂದು ಬೆಣ್ಣೆ ಹೊಂಟೈತೆ ನಮ್ಮದು. ಇನ್ನು ನಾನು ಅಡ್ಗೆ ಮಾಡ್ಬೇಕು. ಇವತ್ತೇನಪ್ಪ ಅಂದರೆ ಚಪಾತಿ ಮತ್ತು ತತ್ತಿ ಸಾರೇ. ಇವತ್ತು ರವಿವಾರ ಎಲ್ಲ, ಹುಡುಗರೆಲ್ಲ ಶಾಲೆ ಸುಟ್ಟಿ, ತತ್ತಿ ಸಾಂಬಾರೇ ಮಾಡ್ಬೇಕಂತ ಅನ್ನಕತ್ತೀನಿ. ಈಗ ಅವು ಮಾಡ್ಬೇಕು ನೋಡಿ. ಭಾಳ ಥಂಡಿ ಇದೆ. ಥಂಡಿಯಾಗೆ ನಾವು 5 ಗಂಟೆಗೆ ಎದ್ದಿದ್ದೆವು. ಎಲ್ಲ ಚಹಾ ಅವು ಎಲ್ಲ ಕುಡ್ದಿದ್ದೆವು. ಮತ್ತು ತತ್ತಿ ಸಾಂಬಾರು ಮೊದಲೇ ಮಾಡೀನಿ. ಈಗ ಚಪಾತಿ ಮಾಡ್ಬೇಕು ನೋಡಿ. ಅನ್ನನೂ ಮಾಡಿ ಇಟ್ಟೀನಿ. ನಮ್ಮ ಹುಡುಗರು ಬೆಳಗ್ಗೆನೆ ಏಳಾನೇ, ಅವ್ರಿಗೆ 8 ಗಂಟೆಗೆ ಬೆಳಗ್ಗೆ ಸಾಲಿಗೆ ಹೋಗ್ತಾರಲ್ಲ, ಅವ್ರಿಗೆ ರೂಢಾನೇ ಬಿದ್ದದ 7:30ಗೆ ನಾಷ್ಟ ಮಾಡೋದು. ನೋಡಿ, ಇಷ್ಟೊಂದು ಬೆಣ್ಣಿನ ತೆಗ್ದೀನಿ ನೋಡಿ. ಅಲ್ಲಿ ಗೋಲು ದಶೆ ಪಾಂಡ್ಯಾರ ಶಿವ ಪಾಂಡ್ಯ. ನೋಡಿ, ಇಷ್ಟೊಂದು ಬೆಣ್ಣಿನ ನಾನು ತೆಗ್ದಿದ್ದೀನಿ. ಕೈಗೆಲ್ಲ ಹೆಂಗೆ ಹತ್ತೈತೆ ನೋಡಿ. ಥಂಡ್ಯಾಗ ಬೆಳಗ್ಗೆನೆ ಬೆಣ್ಣಿನ ತೆಗಿಬೇಕಂದ್ರೆ, ಬೆಳಗ್ಗೆ ತೆಗೆದಂದ್ರೆ ಬೆಣ್ಣೆ ಭಾಳ ಚಲೋ ಬರುತ್ತೆ.
ಮಮ್ಮಿ, थांबू काय? थांबू काय?
ಒಬ್ರಲ್ಲೇನೆ एवढी रो उद्या उपड उदे डबा पण पड. हा, ल्याऊ. हा, ल्या. ಹುಡುಗರಿಗೆ ಏನು ಕೆಲಸ ನೋಡಿ, ತೊಗೊಂಡು ಬಾ ಅಂದ್ರೆ ಇದು ಅದು ಮಾಡ್ಕೊಂಡು ಕುಂದಿರ್ತಾರೆ. ಇದಕ್ಕೆ ಥಂಡ ನೀರು ಹಾಕ್ಬೇಕು. ಥಂಡ ನೀರು ಹಾಕಿದಂದ್ರೆ ಬೆಣ್ಣೆ ಎಲ್ಲ ಮ್ಯಾಲೆ ಉಳಿತಾವ. ನೋಡಿ ಫ್ರೆಂಡ್ಸ್, ಇದಕ್ಕೆ ಬೆಣ್ಣಿನ ನೀರು ಹಾಕಿ ಇಡಾಕತ್ತೀನಿ ನೋಡಿ. ಇಷ್ಟೊಂದು ನೀರು ಹಾಕಿ ಇಡ್ತೀನಿ. ಮತ್ತು ನಾನು ತುಪ್ಪ ಮಾಡ್ಬೇಕು. ತುಪ್ಪ ಹೇಗೆ ಮಾಡೋದಂತ ಮತ್ತು ಆಮೇಲೆ ತೋರಿಸ್ತೀನಿ. ಮತ್ತು ಈಗ ಚಪಾತಿ ಮಾಡೋದಾದ, ಚಪಾತಿ ಮಾಡ್ಕಿಶಿನ ಮತ್ತು ಆಮೇಲೆ ತೋರಿಸ್ತೀನಿ. ಇವತ್ತು ನಮ್ಮ ಯಜಮಾನ್ರು ಎಮ್ಮೆ ಬಿಡ್ಲಾಕ ಮೇಯ್ಸ್ಕೊಂಡು ಬರ್ಲಾಕ ಹೋಗ್ಯಾರ. 5 ಗಂಟೆಗೆ ಎದ್ಕಿಶಿನ ಅವ್ರು ಹೋಗ್ಬಿಡ್ತಾರೆ. ಅದ್ರ ಮೇಲೆ ನಾನು ಮನೆ ಕೆಲಸ ಎಲ್ಲ ನಾನು ಮಾಡ್ತೀನಿ. ಈಗ ನೋಡಿ, ಮಜ್ಜಿಗೆ ನೋಡಿ, ಇಷ್ಟೊಂದು ಮಜ್ಜಿಗೆ. ಇವತ್ತು ಥೋಡೆನೇ ಆದ ಮಜ್ಜಿಗೆ. ರಾತ್ರಿ ಎಲ್ಲರೂ ಹಾಲು ಉಂಡಾರ, ಅದಕ್ಕೆ ಥೋಡೆ ಮಜ್ಜಿಗೆ ಅದ. ಇನ್ನು ಮೊಸರು ಮಾರ್ಲಾಕ ಹೋಗ್ಬೇಕಾ ನಾನು. ಮೊಸರು ಮಾರ್ಕಿಶಿನ್ ಬಂದ ಮೇಲೆ ನಾನು ಅಡ್ಗೆ ಮಾಡ್ತೀನಿ ನೋಡಿ.
ನೋಡಿ ಫ್ರೆಂಡ್ಸ, ನಾನು ಇವತ್ತು ಆಮ್ಲೆಟ್ ಮಾಡ್ಬೇಕಂತ ಮಾಡಿ ನೋಡಿ. ಮತ್ತು ತತ್ತಿ ಸಾಂಬಾರನು ಮಾಡೀನಿ. ತತ್ತಿ ಸಾಂಬಾರು ಮಾಡಿದ ಹುಡುಗರೆಲ್ಲ ನಾಷ್ಟ ಮಾಡ್ಯಾರ. ಈಗ ನಾಲ್ಕು ತತ್ತಿ ತೊಗೊಂಡು ಆಮ್ಲೆಟ್ ಮಾಡ್ಬೇಕಂತ ಮಾಡಿ ನೋಡಿ. ಆಮ್ಲೆಟ್ ಇಲ್ಲ, ಫ್ರೈ ಇದು ಹಾಕಿಸಿನ ಆಮ್ಲೆಟ್ ಅನ್ನಕತ್ತೀನಿ ನೋಡಿ ನಾನು. ಉಳ್ಳಾಗಡ್ಡಿ ಹಾಕಿಸಿನ ಫ್ರೈ ಮಾಡಾಕತ್ತೀನಿ ನೋಡಿ. ನಮ್ಮ ಮಂದ್ಯಾಗ ಬುರ್ಜಿ ಅಂತಾರೆ, ಆದರೆ ನಾನು ಬುರ್ಜಿ ಅನ್ನಕತ್ತಿಲ್ಲ, ಫ್ರೈ ಅನ್ನಕತ್ತೀನಿ. ನಮ್ಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕೊಳಕತ್ತೀನಿ ನೋಡಿ. ನಮ್ಮದು ಒಲಿನ ಸಣ್ಣದಿದೆ ಗ್ಯಾಸ್.
मम्मी, मैं तार करने का।
ನಾ ಗ್ಯಾಸ್ ಮೇಲೆ ಮಾಡ್ತೀನಿ. ಗ್ಯಾಸ್ ಮೇಲೆ ಹೆಂಗತ್ತಪ್ಪ ಅಂದರೆ ಚಾಲು ನೋಡಿ ಫ್ರೆಂಡ್ಸ, ನಾನು ಇದು ಈಗ ಉಳ್ಳಾಗಡ್ಡಿ ಹಾಕೊಳಕತ್ತೀನಿ ನೋಡಿ. ನಾಲ್ಕು ಉಳ್ಳಾಗಡ್ಡಿ ಕಟ್ ಮಾಡ್ಕೊಂಡಿನಿ. ಇದು ಹುಡುಗರು ತಿಂತಾವ ಅದಕ್ಕಿನ ಜಾಸ್ತಿ ಬೇಕಲ್ಲ ನಮ್ಗೆ ಅದಕ್ಕಿನ. ಮತ್ತು ಒಂದು ಟೊಮೆಟೊ ಹಣ್ಣು ಕಟ್ ಮಾಡ್ಕೊಂಡಿನಿ. ಹಾಂ ನೋಡಿ ಫ್ರೆಂಡ್ಸ, ಈಗ ಉಳ್ಳಾಗಡ್ಡಿ ಹಾಕಿದ್ದಾಯಿತು. ಈಗ ಟೊಮೆಟೊ ಹಾಕ್ಲಾಕತ್ತೀನಿ ನೋಡಿ. ಟೊಮೆಟೊ ಹಾಕಿಸಿನ ಅರ್ಶಿಣ ಹಾಕೋತೀನಿ. ನಮಗೆ ಎಷ್ಟು ಬೇಕೋ ಅಷ್ಟು ಅರ್ಶಿಣ ಹಾಕೋತೀನಿ. ನಾನು ಇನ್ನು ಅಡ್ಗೆ ಮಾಡ್ಕಿಸಿನ ಹೊಲಕ್ಕೆ ಹೋಗ್ಬೇಕು. ಹೊಲದಾಗ ಇನ್ನು ನೀರು ಕುಡಿಸ್ಬೇಕು ಎಮ್ಗಳಿಗೆ, ಹಾಲು ತೆಗಿಬೇಕು. ನಮ್ಮ ಯಜಮಾನ್ರು ಅವರ ಘಾಣಿನ ಅಂಗಡಿಗೆ ಹೋಗ್ಬಿಡ್ತಾರೆ. ನಾನು ಚಂತನ ಎಮ್ಗಳಿಗೆ ನೋಡ್ಕೋಬೇಕು ನೋಡಿ. ಅದು ನಾನು ಔಷಧಿನ ಒಗ್ಯಾಣ ಅದಾವ, ಮುಸ್ರಿ ಅದಾವ, ಇನ್ನು ಚಪಾತಿ ಮಾಡ್ಬೇಕು. ಇವತ್ತು ಭಾಳ ಲೇಟ್ ಆಯಿತು. ನೀರು ಚಾಲು ಆಯ್ತಲ್ಲ, ಎಲ್ಲ ತುಂಬೋದು ನೀರು ಅಂದರೆ ಎಲ್ಲ ಟೈಮ್ ಆಯಿತು ನೀರು ತುಂಬಲಾಕ. ನಾನು ಈ ಬಕೆಟ್ ಮಾಡ್ಕೊಂಡಿನಿ, ಅಂದರೆ ಬಕೆಟ್ನಾಗ ಹಾಕೋತೀನಿ. ನಾನು ಸಕ್ರೆ ಒಂದು, ಖಾರಂದು ಒಂದು, ಉಪ್ಪಿಂದು ಒಂದು ಬಕೆಟ್ ಮಾಡ್ಕೊಂಡಿನಿ ನಾನು. ಮತ್ತು ಇದು ಖಾರ ಹಾಕೋತಾ ಇದ್ದೀನಿ. ನಮಗೆ ಎಷ್ಟು ಬೇಕೋ ಅಷ್ಟೊಂದು ಖಾರ ಹಾಕೋಬೇಕು ನಾವು. ಇದು ನಾಲ್ಕು ತತ್ತಿಯಿಂದ ಮಾಡಾಕತ್ತೀನಿ ನೋಡಿ.
ಇನ್ನು ನಾನು ಚಪಾತಿ ಮಾಡಿ ಹಿಟ್ಟು ನಾದ್ಕಿಸಿನ ಇಟ್ಟೀನಿ, ಚಪಾತಿ ಮಾಡ್ಬೇಕು. ಮತ್ತು ಇವು ಮಜ್ಜಿಗೆ ಇವು ಮಾಡ್ದಂದ್ರೆ ಭಾಳ ಮುಸ್ರೆ ಹೋಗ್ತಾವ, ಮುಸ್ರೆ ತಿಕ್ಬೇಕು. ನಾನು ಒಬ್ಬಾಕಿನೇ ಮಾಡ್ತೀನಿ ನೋಡಿ. ನಾನು ಅರ್ಪಿತಾ ಅಂದರೆ ಇನ್ನು ಸಣ್ಣಕಿ ಅದಾಳ, ಆಕಿ ಏನೂ ಕೆಲಸ ಮಾಡಲ್ಲ. ನಾನು ಒಬ್ಬಾಕಿನೇ ಎಲ್ಲ ಕೆಲಸ ಮಾಡ್ಕೋತೀನಿ. ಮತ್ತು ಹೊಲಕ್ಕೆ ಹೋಗಿ ನೀರು ಉಣ್ಸೋದು ಇರ್ತಾವೆ ಹೊಲದಾಗ, ಕಬ್ಬಿನಾಗ, ಜೋಳದಾಗ. ಮೊನ್ನೆ ಜೋಳದಾಗ ನೀರು ಉಣ್ಸೀನಿ, ಮತ್ತು ಇನ್ನು ಜೋಳದಾಗ ನೀರು ಉಣ್ಸ್ಲಾಕ ಬರ್ತಾವೆ. ಮತ್ತು 8 ಗಂಟೆಗೆ ಲೈಟ್ ಬರ್ತಾವೆ. ಇವತ್ತು ನಮ್ಮ ಪಾಳಿ ಮ್ಯಾಲೆ ನೀರು ಇರ್ತಾವೆ, ನೀರು ಉಣ್ಸೋದ. ನಮ್ಮ ಪಾಳಿ ಏನಿಲ್ಲ ಇವತ್ತು ನೀರು ಉಣಿಸ್ಲಾಕ. ಅದಕ್ಕೆ ನಾನು ಇವತ್ತು ರವಿವಾರ, ಹುಡುಗರು ಸೂಟಿ ಅದ ಸಾಲಿ. ನಮ್ಮ ಅರ್ಪಿತಾ ಅಂದ್ರೆ ಏನು ಕೆಲಸ ಮಾಡಲ್ಲ ಆಕಿ, ಏನೂ ಬರಲ್ಲ, ಇನ್ನು ಸಣ್ಣಕಿ ಅದಾಳ. ಇನ್ನು ಹಾಲು ತಕ್ಕೊಂಡು ಕಿಸಿ, ಹಾಲು ತಂದು ಕಿಸಿ, ಮುಂಜಾನೆ ಹಾಲು ತಂದು ಕಿಸಿ ಇನ್ನು ಕಾಸ್ಬೇಕು. ಅದ್ರಾಗಿನ್ನ ಮಜ್ಜಿಗೆ ಹಾಕ್ಬೇಕು ಮೊಸರು ಮಾಡ್ಲಾಕ ಎಲ್ಲ ಕಾಸು ಕಿಸಿನ. ಮತ್ತು ಇನ್ನು ತುಪ್ಪ ಮಾಡ್ಬೇಕು ನೋಡಿ, ಬೆಣ್ಣೆ ತೆಗ್ದಿದ್ದ ತುಪ್ಪ ಮಾಡ್ಬೇಕು ನೋಡಿ. ನಾವು ಈ ಥರನ ಫ್ರೈ ಮಾಡ್ತೇವೆ. ನಾವು ಬುರ್ಜಿ ಅಂತೇವೆ ನೋಡಿ ಇದಕ್ಕೆ. ನೀರು ಹಾಕಲ್ಲ ನಾವು, ನೀರು ಹಾಕಿದ್ರೆ ಚಲೋ ಆಗಲ್ಲ, ಹಾಗೆ ಎಣ್ಣೆಗೆ ಹುರ್ಕೋತೇವೆ ನೋಡಿ. ಕೊತ್ತಂಬರಿ ಹಾಕ್ಬೇಕಂದ್ರೆ ನಮ್ಮ ಮನ್ಯಾಗ ಕೊತ್ತಂಬರಿ ಇಲ್ಲ ಈಗ. ನಾನು ಗರಂ ಮಸಾಲ ಹಾಕೀನಿ, ಮತ್ತು ಉಪ್ಪು ಖಾರ ಇಷ್ಟೇ ಹಾಕಿ ಮಾಡೀನಿ ನೋಡಿ. ಮತ್ತು ತತ್ತಿ ಸಾರು ಮಾಡಿ ಹುಡುಗರಿಗೆ ತಿಂದವ್ರಿಗೆ ನಾಗಳೇನೆ ಹೇಳೀನಿ ನಿಮ್ಗೆ, ನಾಷ್ಟ ಮಾಡ್ಯಾರ ಹುಡುಗರು. ಹುಡುಗರು ಈಗ ಮಧ್ಯಾಹ್ನದಾಗ 10 ಗಂಟೆಗೆ ಇನ್ನೂ ಉಣ್ತಾರೆ. ಹುಡುಗರು ಅಂದರೆ ಸಾರ್ಕಾನಿ ಉಣ್ತಾರೆ. ನಾನು ನಮ್ಮ ಮನ್ಯಾಗ ಜಾಗ ಇಲ್ಲ ಅದಕ್ಕೆ ನಾನು ಇದ್ರ ಟೇಬಲ್ ಮ್ಯಾಗ ಒಂದು TV stand ಇತ್ತು, TV stand ಇತ್ತು ಇಲ್ಲಿ ನೋಡಿ. TV stand ಮ್ಯಾಲ ನಾನು ಒಂದು ಫಳಿ ಹಾಕಿಸಿನ ಒಲೆ ಇಟ್ಟೀನಿ. ನಾವು ಭಾಳ ಬಡವರಿದ್ದೇವೆ, ನಾವು ಹೊಲದಾಗೆ ನಾವು ರೈತರ ಕೆಲಸ ಅಂದರೆ ನಾವು ರೈತರ ಸಸಿ ಹಾಕಿದ್ವಿ ಅಂದರೆ ನಾವು ರೈತರೇ ಕೆಲಸ ಮಾಡ್ತೇವೆ. ನಮ್ಮ ಪ್ರತಿದಿನ ರೈತರದೇ ಕೆಲಸ ಇರೋದು. ರೈತರ ಜೀವನ ಹೇಗಿರುತ್ತೆ ಅಂತ ನೋಡ್ಕೊಳ್ಳಿ ಫ್ರೆಂಡ್ಸ. ನೋಡಿ, ಇದನ್ನು ರೆಡಿಯಾಗಿದೆ ನೋಡಿ, ತತ್ತಿ ಫ್ರೈನ ರೆಡಿಯಾಗಿದೆ.
ಮತ್ತು ಹಿಟ್ಟು ನೋಡಿ, ಇಷ್ಟೊಂದು ನಾದ್ಕಿಸಿ ಇಟ್ಟೀನಿ. ಇಷ್ಟೊಂದು ನಾನು ಚಪಾತಿ ಮಾಡ್ಬೇಕು ನೋಡಿ. ಇಷ್ಟೊಂದು ಚಪಾತಿ ಮಾಡ್ಬೇಕು. ಮತ್ತು ಒಗ್ಯಾಣ ಹೋಗಿದ್ರೆ 10, 10:30 ಗಂಟೆ ಆಗುತ್ತೆ ನನಗೆ. ಅವಾಗ ಹಿಡಿದ ಕಿಸಿ ನಾನು ಹೊಲಕ್ಕೆ ಹೋಗ್ಬೇಕು. ಹೊಲದಾಗಿಂದ ಎಲ್ಲ ಕೆಲಸ ನೋಡ್ಬೇಕು ನೋಡಿ. ಎಲ್ಲ ಬುತ್ತಿ ಗಿತ್ತಿ ಎಲ್ಲ ಕಟ್ಕೊಂಡೆ ಹೋಗ್ತೀನಿ. ಹುಡುಗರು ನಮ್ಮ ಅರ್ಪಿತಾ ಮತ್ತು ಏನು ನಮ್ಮ ಆರುಷಗ ಮನ್ಯಾಗ ಇದ್ದಂದ್ರೆ ಆಕಿ ಸಂಭಾಳ್ಸ್ಕೊತಾಳೆ. ಮನ್ಯಾಗ ಇರ್ತಾಳೆ ನಮ್ಮ ಆರುಷ್ ಇವತ್ತು. ನೋಡಿ ಫ್ರೆಂಡ್ಸ, ನಾನು ಒಲೆ ಮ್ಯಾಲೆ ಚಪಾತಿ ಮಾಡಾಕತ್ತೀನಿ ನೋಡಿ. ಈಗ ಒಣಗಿ ಎಲ್ಲ ಮಾಡಿ ಬಂದೀನಿ. ಚಪಾತಿ ಮತ್ತು ತತ್ತಿ ಫ್ರೈನ ಚಲೋ ಆಗುತ್ತೆ ಅಂತ ಅದನ್ನ ಮಾಡೀನಿ. ಮತ್ತು ಸಾಂಬಾರು, ತತ್ತಿ ಸಾಂಬಾರು ಮಾಡಿ ಅಂತ ಹೇಳಿದ್ದೀನಿ. ಮತ್ತು ಅನ್ನ, ಮಜ್ಜಿಗೆ ಇಷ್ಟೆಲ್ಲ ಮಾಡಿ ನೋಡಿ. ನಾವು ಒಲೆ ಮೇಲೆ ಅಡುಗೆ ಮಾಡ್ತೇವೆ. ರೊಟ್ಟಿ ಚಪಾತಿ ಇರಲಿ, ಒಲೆ ಮೇಲೆ ಮಾಡ್ತೀನಿ ನಾನು. ಒಲೆ ಮ್ಯಾಲಿನ ಅಡುಗೆ ರುಚಿ ಹತ್ತಾವತ್ತಿಗೆ ನಾನು ಒಲೆ ಮೇಲೆ ಮಾಡ್ತೀನಿ ನೋಡಿ. ಇಷ್ಟೊಂದು ಚಪಾತಿ ಮಾಡ್ಬೇಕು ನೋಡಿ. ನಮ್ಮ ಅಂಕಿತಾ ನೋಡಿ ಹ್ಯಾಂಗೆ ಒಂದು ತತ್ತಿ ಹೊಡೆದಾಳ. ಮತ್ತು ಖಾರ, ಉಪ್ಪು, ಆಮ್ಲೆಟ್ ಮಾಡ್ಬೇಕಂತ ಹ್ಯಾಂಗೆ ಹಾಕ್ಲಾಕತ್ತಾಳ ನೋಡಿ. ಫ್ರೆಂಡ್ಸ್, ನನ್ನ ವಿಡಿಯೋನ ಎಲ್ಲರೂ ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮಿಂದಲೇ ನಾನು ಮುಂದೆ ಬರ್ಬೋದು. ನನಗೆ ಹೆಲ್ಪ್ ಮಾಡಿ.
ಮಮ್ಮಿ.